ಜನ ಒಂದ್ ಕಡೆ ಹೇಳ್ತಾರೆ, ಕಟ್ಟಿಮ ನಾವು ಮಾಲೆಗಾರಂ ಪೊಸಪು ಬಾಸಿಗಮ ಮುಡಿಪ ಬೋಗಿಗಳಿಲ್ಲದೆ ಬಾಳಿಕೋಗದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಚಿಂತನೆಗಳನ್ನ ಒಳಗೊಂಡು ಇಂಥ ಸುಂದರವಾದಂಥ ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟು ಕೂಡ ಜಸ್ಟಿಸ್ ಸಾಹೇಬರು ಮಾತಾಡಿದೆ, ಅದರ ಮಹತ್ವವನ್ನು ಎಪ್ಪತ್ತ ವರ್ಷ ಎಪ್ಪತ್ತೈದು ವರ್ಷಗಳಾದರೂ ಕೂಡ ನಾವು ಅರ್ಥವೇ ಇಲ್ಲದೆ ಇದ್ದಾಗ ಬಹುಶಃ ಅಂತ ಕಾರ್ಯಕ್ರಮವನ್ನ ನಮ್ಮ ಜಸ್ಟಿಸ್ ಸಾಹೇಬ್ರಂತವರು, ನಮ್ಮ ಸಂಘಟಕರು ಕೂಡ ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಬ್ಯಾಕ್ ಟು ಬೇಸಿಕ್ ನೂಕನ್ ಕಾರ್ನರ್ಗಳಿಗೆ ತಗೊಳ್ಬೇಕು, ಜನಸಾಮಾನ್ಯರಿಗೆ ನಾವು ಸಂವಿಧಾನದ ಆಶಯಗಳನ್ನು ತಿಳಿಸ್ಬೇಕು ಅಂತ ಈ ನಿಟ್ಟಿನಲ್ಲಿ ಮಾಡ್ತಾ ಇರುವಂತ ಈ ಒಂದು ಪ್ರಯತ್ನ ನಿಜವಾಗ್ಲೂ ಕೂಡ ತುಂಬಾ ಮೆಚ್ಚುವಂಥದ್ದು ಮತ್ತು ಫಲಪ್ರದವಾದದ್ದು ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಸ್ನೇಹಿತರೆ, ಬಹುಶಃ ನನಗೆ ಕೊಟ್ಟಂತ ಸಬ್ಜೆಕ್ಟ್ ಪ್ರಜಾಪ್ರಭುತ್ವ ಅಂತಕ್ಕಂಥ, ನಾನು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಯಾಕೆಂದ್ರೆ ಅಂಬೇಡ್ಕರ್ ಹೇಳ್ತಾರೆ, ಸಾಹೇಬರು ಹೇಳುವಂತ ಸಂದರ್ಭದಲ್ಲಿ ಯಾವುದೇ ಒಂದು ಇತಿಹಾಸವನ್ನ ನಾವು ಅರಿದೇನೆ ಆ ಅತಿ ಇತಿಹಾಸದ ಮೂಲ ಆಶಯಗಳನ್ನ ನಾವು ತಿಳ್ಕೊಳ್ದೆ ಮತ್ತೊಂದು ಹೊಸ ಇತಿಹಾಸವನ್ನ ಸೃಷ್ಟಿಸಲಿಕ್ಕೆ ಸಾಧ್ಯವಾಗಲ್ಲ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆಯಲ್ಲಿ ಮೂಡಿದಂಥ ಈ ಪ್ರಜಾಪ್ರಭುತ್ವದ ಕಲ್ಪನೆ ಇದೆಯಲ್ಲ, ಬಹುಶಃ ಏನು ರಾಜಪ್ರಭುತ್ವ ಅಂತಕ್ಕಂಥದ್ದಿತ್ತೋ ಅಥವಾ ಅರಸೊತ್ತಿಗೆ ಅಂತಕ್ಕಂಥದ್ದಿತ್ತೋ ಅಥವಾ ಅಥೆನ್ಸಿನ ಡೈರೆಕ್ಟ್ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಏನಿತ್ತೋ ಅಥವಾ ಅನೇಕ ಆಶಯಗಳು ಪ್ರಜಾಪ್ರಭುತ್ವದ ಆಶಯಗಳನ್ನು ಹೊಂದಿದಂಥ ತಜ್ಞರ ಅಭಿಪ್ರಾಯವೇನಿತ್ತೋ, ಈ ಎಲ್ಲ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಡೆಮಾಕ್ರಸಿ ಅಂತಕ್ಕಂಥದ್ದನ್ನು, ಈ ಗ್ರೀಕ್ ಭಾಷೆಯಲ್ಲಿ ಇರ್ತಕ್ಕಂಥ ಈ ಶಬ್ದೋತ್ಪತ್ತಿಯನ್ನು ಡೆಮೋ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಈ ಪ್ರಜೆಗಳು, ಪೀಪಲ್. ಯಾಕೆಂದ್ರೆ ನಾನು ದಳವಾಯಿ ಸರ್ ಅವರ ನಾಟಕನ ನಾನೇ ಹಾಸನಲ್ಲಿ ಮಾಡಿಸಿದ್ದೆ, We the people of India ಅಂತಕ್ಕಂಥದ್ದು. ಸುಮಾರು ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಬಂದಿತ್ತು. ಸೊ we the people ಅಂತಕ್ಕಂಥ ಕಾನ್ಸೆಪ್ಟ್ ಇದೆಯಲ್ಲ, ಇದು ಡೆಮೋ ಅಂತಕ್ಕಂಥ ಅರ್ಥವನ್ನು ತರ್ತಕ್ಕಂಥದ್ದು. ಕ್ರಿಟಿಕ್ ಅಂತಕ್ಕಂಥ ಶಬ್ದ ಇದೆಯಲ್ಲ, ಅದು ಪೀಪಲ್ ಅಂತಕ್ಕಂಥ ಅರ್ಥವನ್ನ ಕೊಡ್ತಕ್ಕಂಥ. ಈ ಆಶಯವೇ ನಮ್ಮ ಸಂವಿಧಾನದ ಆಶಯ. ಸಂವಿಧಾನದಲ್ಲಿ ಏನು ಪ್ರಜಾಪ್ರಭುತ್ವದ ಆಶಯಗಳಿದೆಯೋ ಈ ಆಶಯಗಳನ್ನು ಅನೇಕ ವ್ಯಾಖ್ಯಾನಕಾರರು ಅನೇಕ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಗ್ಲಿಟನ್ಸ್ ಇರ್ಬೋದು, ಬ್ಲೈರಿಕಿಸ್ ಇರ್ಬೋದು, ಅನೇಕ ಜನರು, ಲಿಂಕನ್ ಸರ್ ಇರ್ಬೋದು, ಅನೇಕ ಸಂವಿಧಾನ ತಜ್ಞರು ಅಭಿಪ್ರಾಯಪಟ್ಟಾರೆ. ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಒಳಗೊಂಡಿರುವಂಥ ಅಂಶ ಪ್ರಜೆ ಮತ್ತು ಆಡಳಿತ. ಪ್ರಜೆ ಮತ್ತು ಆಡಳಿತ ಯಾರಿಗಾಗಿ ಅಂತ ಅಂತಂದ್ರೆ, ಈಗಾಗಲೇ ಗೌರವ ಗೌರವಾನ್ವಿತ ಸರ್ ಜಸ್ಟಿಸ್ ಸರ್ ಹೇಳಿದ ಹಾಗೆ, it is the welfare of towards peoples, ಜನರ ಕಲ್ಯಾಣಕ್ಕಾಗಿ ಅಂತ. ಅದಕ್ಕೆ ಲಿಂಕನ್ ಅವರು ಹೇಳಿದರು, ಜನಗಳಿಗಾಗಿ, ಜನಗಳಿಗೋಸ್ಕರ, ಜನರಿಂದಲೇ ಇರ್ತಕ್ಕಂಥದ್ದು ಆಶಯ, ಪ್ರಜಾಪ್ರಭುತ್ವದ ಆಶಯ ಅಂತ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹು ವಿಶಾಲವಾದ ಅರ್ಥದಲ್ಲಿ ಸಾರಿ ಹೇಳಿದಾಗೆ ಪ್ರಜಾಪ್ರಭುತ್ವ ಅಂದ್ರೆ ಕೇವಲ ರಾಜಕೀಯ ಬದಲಾವಣೆ ಮಾತ್ರ ಅಲ್ಲ. ಅಂಬೇಡ್ಕರ್ ಅವರು ಯಾಕೆ ಪ್ರಜಾಪ್ರಭುತ್ವ ಅಂದ್ರೆ ಕೇವಲ ರಾಜಕೀಯ ಬದಲಾವಣೆ ಅಲ್ಲ ಅಂತ ಹೇಳಿದ್ರು ಅಂದ್ರೆ, ನಾನು ಅದಕ್ಕೆ ಹೇಳಿದ್ದು, ಇತಿಹಾಸವನ್ನು ಅರಿಯದವ ಮತ್ತೆ ಇತಿಹಾಸವನ್ನು ಸೃಷ್ಟಿಸಲಾರ ಅಂತಕ್ಕಂಥ. ಯಾಕಂದ್ರೆ ಈ ಸಮಾಜದ ಎಲ್ಲ ವ್ಯವಸ್ಥೆಗಳು ಕೂಡ, ಕಂಡುಂಡ ಅನುಭವಗಳು ಕೂಡ ಏನು ಪರಿವರ್ತನೆಯನ್ನ ಕಾಣಬೇಕು, ಏನು ಪರಿವರ್ತನೆಯನ್ನ ತರಬೇಕು, ಯಾವ ಹಂತದಲ್ಲಿ ತರಬೇಕು, ಯಾವ ಮಾಧ್ಯಮದಲ್ಲಿ ತರಬೇಕು, ಹೇಗೆ ತರಬೇಕು ಅಂತಕ್ಕಂಥ ಮಹತ್ ಚಿಂತನೆ ಇದೆಯಲ್ಲ, ಈ ಎಲ್ಲ ಚಿಂತನೆಗಳು ಮೂಡಿಬಂದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಕಲ್ಪನೆಯ ಪ್ರಭುತ್ವದ ಮೇಲೆ, ಪ್ರಜಾಪ್ರಭುತ್ವದ ಮೇಲೆ. ಏಕೆಂದ್ರೆ ನಮ್ಮನ್ನು ಆಳ್ತಕ್ಕಂಥ ಪ್ರಭುಗಳು ಪ್ರಾಚೀನ ಕಾಲದಲ್ಲಿರ್ಬೋದು ಅಥವಾ ರಾಜಪ್ರಭುತ್ವದ ಕಾಲದಲ್ಲಿ ಇರ್ಬೋದು, ಅವರು ಪ್ರಜಾಪ್ರಭುತ್ವನ ಹೇಗೆ ಬಳಸ್ಕೊಳ್ತಾ ಇದ್ರು, ಅರಸೊತ್ತಿಗೆಯನ್ನ ಹೇಗೆ ಬಳಸ್ಕೊಳ್ತಾ ಇದ್ರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಬರೀ ರಾಜಕೀಯ ನಡೆಸಲಿಕ್ಕಲ್ಲ, ರಾಜಕೀಯ ಹೊರತಾಗಿ ರಾಜಕೀಯದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಉದ್ದೇಶ. ಆ ಪಾಲ್ಗೊಳ್ಳುವುದರ ಜೊತೆಗೆ ಸಮಾಜದ ಆರ್ಥಿಕ ಮತ್ತು ಸಾಮಾಜಿಕ, ವಿಶೇಷವಾಗಿ ನಂತರದಲ್ಲಿ ಶೈಕ್ಷಣಿಕ ಮತ್ತು ರಾಜಕೀಯ ಏನು ಸಾಮಾಜಿಕವಾದಂತಹ ಸ್ತರಗಳಿದ್ವೋ ಆ ಸ್ತರಗಳಲ್ಲಿ ಸಮನ್ವಯತೆಯನ್ನು ತರಬೇಕು ಅಂತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಮೂಲ ಉದ್ದೇಶವಾಗಿದೆ. ಇದು ಅವರ ಆಶಯನೂ ಕೂಡ ಆಗಿತ್ತು. ಸಾಮಾಜಿಕವಾದಂತಹ ಸ್ಥಾನಮಾನ ಸಿಕ್ಕಿದ್ರೆ, ಆರ್ಥಿಕವಾದಂತಹ ಸ್ಥಾನಮಾನ ಸಿಕ್ಕಿದ್ರೆ, ಶೈಕ್ಷಣಿಕವಾದಂತಹ ಸ್ಥಾನಮಾನ ಸಿಕ್ಕಿದ್ರೆ ರಾಜಕೀಯ ಸ್ಥಾನಮಾನವನ್ನ ಪಡ್ಕೊಳ್ಳಿಕ್ಕೆ ಪ್ರಬುದ್ಧತೆಯನ್ನ ಪಡ್ಕೊಳ್ತಾನೆ ಅಂತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ. ಆ ಮೂಲಕ ತಮ್ಮ ಪ್ರಜಾಪ್ರಭುತ್ವದ ಕಲ್ಪನೆಯ ಅಂಗಳದಲ್ಲಿ ಅನೇಕ ಆಶಯಗಳನ್ನ ಪ್ರಭ ಈ ಒಂದು ನಮ್ಮ ಬೃಹತ್ ಸಂವಿಧಾನದಲ್ಲಿ ಅಳವಡಿಸಿದ್ರು. ಯಾತಕ್ಕಾಗಿ ಅಂದ್ರೆ, ಭಾರತದಲ್ಲಿದ್ದಂತಹ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಪ್ರಸ್ತುತ ಸನ್ನಿವೇಶದಲ್ಲೂ ಕೂಡ ಏನು ಅಸಮಾನತೆ ಅನ್ನೋದಿದೆಯೋ ಅದು ಜಾತಿ ಅಸಮಾನತೆ ಇರ್ಬೋದು, ಲಿಂಗ ಅಸಮಾನತೆ ಇರ್ಬೋದು, ಅಥವಾ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬೇರೆ ಬೇರೆ ಸ್ತರದ ಅಸಮಾನತೆಗಳಿರ್ಬೋದು. ಈ ಎಲ್ಲ ಅಸಮಾನತೆಗಳಿಗೂ ಮೂಲ ಕಾರಣ ಏನು ಅಂತಂದ್ರೆ ಶ್ರೇಣೀಕೃತ ವ್ಯವಸ್ಥೆ. ಆ ಶ್ರೇಣೀಕೃತ ವ್ಯವಸ್ಥೆಯನ್ನ ಕಾಪಾಡ್ಕೋಬೇಕು ಅಂತಕ್ಕಂಥದ್ದು ಇವತ್ತಿಗೂ ಕೂಡ ನಮ್ಮನ್ನಾಳುವ ಪ್ರಭುಗಳ ಪ್ರಭುಗಳ ಮೂಲ ಧೋರಣೆ. ಯಾಕೆಂದ್ರೆ ಸಮಾಜದಲ್ಲಿ ಸಮಾನತೆ ಅಂತಕ್ಕಂಥದ್ದು ಬಂದ್ಬಿಟ್ರೆ, ಅಂಬೇಡ್ಕರ್ ಆಶಯದಂತ ಪ್ರಜಾಪ್ರಭುತ್ವದ ಕಲ್ಪನೆ ಬಂದ್ಬಿಟ್ರೆ, ಈಗೇನು ನಮ್ಮ ಜಸ್ಟಿಸ್ ಸರ್ ಹೇಳಿದ್ರು, ಆ ಕಲ್ಪನೆಗಳು ಬಂದ್ಬಿಟ್ರೆ ಬಹುಶಃ ನಮ್ಮ ಒಂದು ಬೇಳೆಕಾಳು ಬೇಯಿಸ್ಕೊಳ್ಳಿಕ್ಕೆ ಆಗಲ್ಲ ಅಂತಕ್ಕಂಥದ್ದು ಪ್ರಸ್ತುತ ನಮ್ಮನ್ನಾಳ್ತಕ್ಕಂಥ ಪ್ರಭುಗಳ ಧೋರಣೆ. ಹಾಗಾಗಿನೇ ಇವತ್ತಿಗೂ ಕೂಡ ಅವರು ರಾಜಕಾರಣವನ್ನ ಹೇಗೆ ಮಾಡ್ತಾ ಇದ್ದಾರೆ ಅಂದ್ರೆ, ಅಂಬೇಡ್ಕರ್ ಅಂತ ಐದು ವರ್ಷಕ್ಕೊಂದ್ಸರಿ ಚುನಾವಣೆ ನಡೆದರೆ ಮಾತ್ರ ಅಲ್ಲ, ಬದಲಾವಣೆ ಅಂತಕ್ಕಂಥದ್ದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹೇಗಾಗಬೇಕು ಅಂತಕ್ಕಂಥ ಆಶಯ ಇದೆಯಲ್ಲ, ಆ ನಿಟ್ಟಿನಲ್ಲಿ ನಾವು ಹೋಗ್ಬೇಕು ಅಂತ ನಿಟ್ಟಿನಲ್ಲಿ ನಾವು ನೀವೆಲ್ಲ ಇವತ್ತು ಇವತ್ತು ಇಲ್ಲಿ ಕೂತು ಕಲಿತಾ ಇದ್ದೀವಿ, ಕಲಿಯುವಂಥದ್ದು. ಆ ಕಲಿಯುವಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಪರಸ್ಪರ ಕಲಿತು ನಮ್ಮ ಜವಾಬ್ದಾರಿ ಏನು ಅಂದ್ರೆ, ಇದನ್ನ ನಾವು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ, ನಮ್ಮ ನಮ್ಮ ಸ್ಥಳೀಯವಾದಂಥ ಪ್ರದೇಶಗಳಲ್ಲಿ ಇನ್ನು ಹೆಚ್ಚು ಪ್ರಚುರಪಡಿಸುವ ಮೂಲಕ ಈ ಆಶಯಕ್ಕೆ ಹೆಚ್ಚು ನಾವು ಧ್ವನಿಗೂಡಿಸೋಣ, ಸ್ಪಂದಿಸೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.